ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ದರ್ಶನ್ ಯಾಕೆ ಮೌನ ಮುರಿಲಿಲ್ಲ? ಒಂದು ಮಾತು ಹೇಳ್ಬೋದಿತ್ತಲ್ವ? ಅಭಿಮಾನಿಗಳು ಮಾಡಿದಾರೋ ಬಿಟ್ಟಿದ್ರು ಸೆಕೆಂಡರಿ, ಆದರೆ ಹಿಂಗೆ ಇನ್ನು ಒಂದು ವೇಳೆ ನನ್ನ ಅಭಿಮಾನಿಗಳು ಈ ರೀತಿ ಮಾಡಿದ್ರೆ ಈ ರೀತಿ ಮಾಡಬೇಡಿ ಅಪ್ಪ, ನಡ್ಕೋಬೇಡಿ ಅಂತೇಳಿ ಯಾ- ಹೇಳ್ಬೋದಿತ್ತಲ್ವ? ಯಾಕೆ ಸುಮ್ಮನಿದ್ರು ಅಂತ?
ಹೌದು, ಇದೊಂದು ವಿಚಾರದಲ್ಲಿ ನಿಜವಾಗ್ಲೂ ಬೇಸರ ಇದೆ. ಇಷ್ಟೆಲ್ಲ ರಾಮಾಯಣಗಳಾಗಿ ಇಷ್ಟೆಲ್ಲ ಗೊತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಎಲ್ಲ ಕಡೆ ಬರ್ತಾ ಇದೆ, ಎಲ್ಲರ ಜನರಿಗೆ ಅದು ರೀಚ್ ಆಗ್ತಾ ಇದೆ. darshan fans ಈ ಥರ ಮೆಸೇಜ್ ಮಾಡ್ತಾರೆ, ಈ ದರ್ಶನ್ ಫ್ಯಾನ್ಸು ಅಲ್ವೋ ಈ ಥರ ಮೆಸೇಜ್ ಮಾಡ್ತಿದ್ದಾರೆ ಅಂತ ದರ್ಶನ್ ಫ್ಯಾನ್ಸ್ ಅಂತ ಅನ್ಕೋತಾ ಇದ್ದಾರೆ ಅಂತಲೂ ಕೆಲವೊಂದು ಗಾಸಿಪ್ಸ್ಗಳನ್ನ ಕೇಳಿದೆ. ಆದರೂ ಸಹ ಎಲ್ಲೋ ಒಂದು ಕಡೆ ದರ್ಶನ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತಲ್ವ ಅವರು? ಇಲ್ಲ ನನ್ನ ಫ್ಯಾನ್ಸ್ ಅಂತ ಹೇಳಿ ಸುಮ್ಮನೆ ನನಗೆ ಅದು ಎಫೆಕ್ಟ್ ಆಗುತ್ತೆ, ದಯವಿಟ್ಟು ಈ ಥರ ಮೆಸೇಜ್ಗಳು ಮಾಡಬೇಡಿ, ಈ ಥರ ಮೆಸೇಜ್ ಮಾಡೋರು ಯಾರು ನನ್ನ ಫ್ಯಾನ್ಸ್ ಅಲ್ಲ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಯಾರೂ ದರ್ಶನ್ ರಿಯಲ್ ಫ್ಯಾನ್ಸ್ ಯಾರೂ ಮೆಸೇಜ್ ಮಾಡ್ತಾ ಇರಲಿಲ್ಲ ಆ ಥರ. ಅವ್ರು ಈ ವಿಚಾರದಲ್ಲಿ ಮೌನವಾಗಿದ್ದುದು ತುಂಬ ಬೇಸರ ಆಗುವಂಥ ಸಂಗತಿ. ಯಾಕಂದರೆ ಒಂದು ಸಮಾಜದಲ್ಲಿ ಒಂದು ಅವ್ರಿಗೆ ಆದಂಥ ಒಂದು ಒಂದು ಸ್ಥಾನಮಾನ ಇದ್ದಾಗ ಒಂದು ರೆಸ್ಪಾನ್ಸಿಬಿಲಿ ರೆಸ್ಪಾನ್ಸಿಬಿಲಿಟಿ ಇರೋವಂಥ ಪರ್ಸನ್ ಆಗಿ ಕೆಲವೊಂದನ್ನೆಲ್ಲ ಅವರು ಈ ರೀತಿ ನಿಭಾಯಿಸ್ಬೇಕಾಗತ್ತೆ. ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಎಷ್ಟೋ ಜನಕ್ಕೆ ಅದು ಸ್ಫೂರ್ತಿಯಾಗಿರೋದು, ಮತ್ತು ಬೇರೆಯವರು ಆ ಥರ ತಪ್ಪು ಮಾಡ್ತಾ ಇರಲಿಲ್ಲ. ತುಂಬ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋದು ಸಹ ತಪ್ತಾ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಎಂಥ ಸ್ಟಾರ್ ನಟರ ಅಭಿಮಾನಿಗಳೇ ಆದರೂ ಕೂಡ ಅವರನ್ನು ಹಿಂಬಾಲಿಸೋದು ಸಹಜ, ಅದು ಯಾರೇ ನಟರಾಗಿರ್ಬೋದು. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಿದ್ರೆ ನಟರಿಂದ ಏನು ಕಲೀಲಿಕ್ಕೆ ಸಾಧ್ಯ ಎನ್ನುವಂಥದ್ದು.
ಅದನ್ನೇ ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ನಟರನ್ನ ಫಾಲೋ ಮಾಡಿ, ಆದರೆ ಮುಂಚೆಗೂ ಇವಾಗ್ಲಿಗೂ ತುಂಬ ವ್ಯತ್ಯಾಸ ಇದೆ. ಸಿನಿಮಾದಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದು ನಮ್ಮ ನಿಜ ಜೀವನದಲ್ಲಿ ಅದು ನಮಗೆ ಸಪೋರ್ಟ್ ಆಗತ್ತೆ, ಹೆಲ್ಪ್ ಆಗತ್ತೆ, ಒಳ್ಳೇದು ಅನ್ನೋದನ್ನು ಮಾತ್ರ ತಗೊಳ್ಳಿ, ಕೆಟ್ಟದ್ದನ್ನು ಯಾವುದೂ ತಗೋಬೇಡಿ. ಎಲ್ಲ ಕಡೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಕೆಟ್ಟದನ್ನು ಮಾತ್ರ ತಗೊಂಡು ಒಳ್ಳೇದನ್ನು ಬಿಟ್ಬಿಡೋದಲ್ಲ. ನೀವು ನಿಮ್ಮ ಜೀವನದಲ್ಲಿ ಒಳ್ಳೇದನ್ನು ತಗೊಳ್ಳಿ. ನಮ್ಮ ಬೆನ್ನ ಹಿಂದೆ ಯಾರಿರ್ತಾರೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಹಿರಿಯರು, ಅವ್ರು ಯಾವತ್ತೂ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಎಲ್ಲದಕ್ಕೂ ಮನೇಲಿ ಒಬ್ರು ಹಿರಿಯರು ಅಂತ ಇರ್ತಾರೆ, ಅವ್ರ ಗೈಡೆನ್ಸ್ಗಳನ್ನ ನಮ್ಗೆ ನಮ್ಮನ್ನು ಇಷ್ಟಪಡೋ ಅಂಥವ್ರ ಜೊತೆಗೆ ಒಂದು ಡಿಸ್ಕಷನ್ ಮಾಡಿ ಡಿಸಿಷನ್ಸ್ಗಳನ್ನ ತಗೋಬೇಕು. ಸಿನಿಮಾದಲ್ಲಿ ಯಾರೇನೋ ಮಾಡ್ತಾರೆ ಅಂದ ತಕ್ಷಣ ನಮ್ಮ ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ. ಸಿನಿಮಾನ ಸಿನಿಮಾ ಥರ ನೋಡಿ, ಒಬ್ರು ಹೀರೋ ಒಬ್ರು ಹೀರೋಯಿನ್ನು ಇಷ್ಟ ಆದ್ರೆ ಅವ್ರ ಸಿನಿಮಾಗಳನ್ನ ಫಾಲೋ ಮಾಡಿ, ಅವ್ರ ಪೇಜ್ ಫಾಲೋ ಮಾಡೋದು, ಅವ್ರಿಗೆ ಒಳ್ಳೆ ಕಮೆಂಟ್ ಹಾಕೋದು, ಈ ರೀತಿಯಾಗಿ ಅವ್ರನ್ನ ಫಾಲೋ ಮಾಡಬೇಕೇ ವಿನಃ ಅವರಿಂದ ಕೆಟ್ಟದ್ದು ತಗೊಂಡು ಅವ್ರಿಗೆ ಒಂದು ಕಳಂಕ ಕಪ್ಚುಕ್ಕಿ ಬರೋ ಥರ ಮೆಸೇಜ್ಗಳು ಮಾಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ.
ಈಗ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ದರ್ಶನ್ ಯಾಕೆ ಮೌನ ಮುರಿಲಿಲ್ಲ? ಒಂದು ಮಾತು ಹೇಳ್ಬೋದಿತ್ತಲ್ವ? ಅಭಿಮಾನಿಗಳು ಮಾಡಿದಾರೋ ಬಿಟ್ಟಿದ್ರು ಸೆಕೆಂಡರಿ, ಆದರೆ ಹಿಂಗೆ ಇನ್ನು ಒಂದು ವೇಳೆ ನನ್ನ ಅಭಿಮಾನಿಗಳು ಈ ರೀತಿ ಮಾಡಿದ್ರೆ ಈ ರೀತಿ ಮಾಡಬೇಡಿ ಅಪ್ಪ, ನಡ್ಕೋಬೇಡಿ ಅಂತೇಳಿ ಯಾ- ಹೇಳ್ಬೋದಿತ್ತಲ್ವ? ಯಾಕೆ ಸುಮ್ಮನಿದ್ರು ಅಂತ?
ಹೌದು, ಇದೊಂದು ವಿಚಾರದಲ್ಲಿ ನಿಜವಾಗ್ಲೂ ಬೇಸರ ಇದೆ. ಇಷ್ಟೆಲ್ಲ ರಾಮಾಯಣಗಳಾಗಿ ಇಷ್ಟೆಲ್ಲ ಗೊತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಎಲ್ಲ ಕಡೆ ಬರ್ತಾ ಇದೆ, ಎಲ್ಲರ ಜನರಿಗೆ ಅದು ರೀಚ್ ಆಗ್ತಾ ಇದೆ.
darshan fans ಈ ಥರ ಮೆಸೇಜ್ ಮಾಡ್ತಾರೆ, ಈ ದರ್ಶನ್ ಫ್ಯಾನ್ಸು ಅಲ್ವೋ ಈ ಥರ ಮೆಸೇಜ್ ಮಾಡ್ತಿದ್ದಾರೆ ಅಂತ ದರ್ಶನ್ ಫ್ಯಾನ್ಸ್ ಅಂತ ಅನ್ಕೋತಾ ಇದ್ದಾರೆ ಅಂತಲೂ ಕೆಲವೊಂದು ಗಾಸಿಪ್ಸ್ಗಳನ್ನ ಕೇಳಿದೆ. ಆದರೂ ಸಹ ಎಲ್ಲೋ ಒಂದು ಕಡೆ ದರ್ಶನ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತಲ್ವ ಅವರು, ಇಲ್ಲ ನನ್ನ ಫ್ಯಾನ್ಸ್ ಅಂತ ಹೇಳಿ ಸುಮ್ಮನೆ ನನಗೆ ಅದು ಎಫೆಕ್ಟ್ ಆಗುತ್ತೆ, ದಯವಿಟ್ಟು ಈ ಥರ ಮೆಸೇಜ್ಗಳು ಮಾಡಬೇಡಿ, ಈ ಥರ ಮೆಸೇಜ್ ಮಾಡೋರು ಯಾರು ನನ್ನ ಫ್ಯಾನ್ಸ್ ಅಲ್ಲ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಯಾರೂ ದರ್ಶನ್ ರಿಯಲ್ ಫ್ಯಾನ್ಸ್ ಯಾರೂ ಮೆಸೇಜ್ ಮಾಡ್ತಾ ಇರಲಿಲ್ಲ ಆ ಥರ. ಅವ್ರು ಈ ವಿಚಾರದಲ್ಲಿ ಮೌನವಾಗಿದ್ದುದು ತುಂಬ ಬೇಸರ ಆಗುವಂಥ ಸಂಗತಿ. ಯಾಕಂದರೆ ಒಂದು ಸಮಾಜದಲ್ಲಿ ಒಂದು ಅವ್ರಿಗೆ ಆದಂಥ ಒಂದು ಒಂದು ಸ್ಥಾನಮಾನ ಇದ್ದಾಗ ಒಂದು ರೆಸ್ಪಾನ್ಸಿಬಿಲಿ ರೆಸ್ಪಾನ್ಸಿಬಿಲಿಟಿ ಇರೋವಂಥ ಪರ್ಸನ್ ಆಗಿ ಕೆಲವೊಂದನ್ನೆಲ್ಲ ಅವರು ಈ ರೀತಿ ನಿಭಾಯಿಸ್ಬೇಕಾಗತ್ತೆ. ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಎಷ್ಟೋ ಜನಕ್ಕೆ ಅದು ಸ್ಫೂರ್ತಿಯಾಗಿರೋದು, ಮತ್ತು ಬೇರೆಯವರು ಆ ಥರ ತಪ್ಪು ಮಾಡ್ತಾ ಇರಲಿಲ್ಲ. ತುಂಬ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋದು ಸಹ ತಪ್ತಾ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಎಂಥ ಸ್ಟಾರ್ ನಟರ ಅಭಿಮಾನಿಗಳೇ ಆದರೂ ಕೂಡ ಅವರನ್ನು ಹಿಂಬಾಲಿಸೋದು ಸಹಜ, ಅದು ಯಾರೇ ನಟರಾಗಿರ್ಬೋದು. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಿದ್ರೆ ನಟರಿಂದ ಏನು ಕಲೀಲಿಕ್ಕೆ ಸಾಧ್ಯ ಎನ್ನುವಂಥದ್ದು.
ಅದನ್ನೇ ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ನಟರನ್ನ ಫಾಲೋ ಮಾಡಿ, ಆದರೆ ಮುಂಚೆಗೂ ಇವಾಗ್ಲಿಗೂ ತುಂಬ ವ್ಯತ್ಯಾಸ ಇದೆ. ಸಿನಿಮಾದಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದು ನಮ್ಮ ನಿಜ ಜೀವನದಲ್ಲಿ ಅದು ನಮಗೆ ಸಪೋರ್ಟ್ ಆಗತ್ತೆ, ಹೆಲ್ಪ್ ಆಗತ್ತೆ, ಒಳ್ಳೆಯದು ಅನ್ನೋದನ್ನು ಮಾತ್ರ ತಗೊಳ್ಳಿ, ಕೆಟ್ಟದ್ದನ್ನು ಯಾವುದೂ ತಗೋಬೇಡಿ. ಎಲ್ಲ ಕಡೆ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಕೆಟ್ಟದನ್ನು ಮಾತ್ರ ತಗೊಂಡು ಒಳ್ಳೇದನ್ನು ಬಿಟ್ಬಿಡೋದಲ್ಲ. ನೀವು ನಿಮ್ಮ ಜೀವನದಲ್ಲಿ ಒಳ್ಳೇದನ್ನು ತಗೊಳ್ಳಿ. ನಮ್ಮ ಬೆನ್ನ ಹಿಂದೆ ಯಾರಿರ್ತಾರೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಹಿರಿಯರು, ಅವ್ರು ಯಾವತ್ತೂ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಎಲ್ಲದಕ್ಕೂ ಮನೇಲಿ ಒಬ್ರು ಹಿರಿಯರು ಅಂತ ಇರ್ತಾರೆ, ಅವ್ರ ಗೈಡೆನ್ಸ್ಗಳನ್ನ ನಮ್ಗೆ ನಮ್ಮನ್ನು ಇಷ್ಟಪಡೋವಂಥವ್ರ ಜೊತೆಗೆ ಒಂದು ಡಿಸ್ಕಷನ್ ಮಾಡಿ ಡಿಸಿಷನ್ಸ್ಗಳನ್ನ ತಗೋಬೇಕು. ಸಿನಿಮಾದಲ್ಲಿ ಯಾರೇನೋ ಮಾಡ್ತಾರೆ ಅಂದ ಕ್ಷಣ ನಮ್ಮ ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ. ಸಿನಿಮಾನ ಸಿನಿಮಾ ಥರ ನೋಡಿ, ಒಬ್ರು ಹೀರೋ ಒಬ್ರು ಹೀರೋಯಿನ್ನು ಇಷ್ಟ ಆದ್ರೆ ಅವ್ರ ಸಿನಿಮಾಗಳನ್ನ ಫಾಲೋ ಮಾಡಿ, ಅವ್ರ ಪೇಜ್ ಫಾಲೋ ಮಾಡೋದು, ಅವ್ರಿಗೆ ಒಳ್ಳೆ ಕಮೆಂಟ್ ಹಾಕೋದು, ಈ ರೀತಿಯಾಗಿ ಅವ್ರನ್ನ ಫಾಲೋ ಮಾಡಬೇಕೇ ವಿನಃ ಅವರಿಂದ ಕೆಟ್ಟದ್ದು ತಗೊಂಡು ಅವ್ರಿಗೆ ಒಂದು ಕಳಂಕ ಕಪ್ಚುಕ್ಕಿ ಬರೋ ಥರ ಮೆಸೇಜ್ಗಳು ಮಾಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ.
ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ದರ್ಶನ್ ಯಾಕೆ ಮೌನ ಮುರಿಲಿಲ್ಲ? ಒಂದು ಮಾತು ಹೇಳ್ಬೋದಿತ್ತಲ್ವ? ಅಭಿಮಾನಿಗಳು ಮಾಡಿದಾರೋ ಬಿಟ್ಟಿದ್ರು ಸೆಕೆಂಡರಿ, ಆದರೆ ಹಿಂಗ್ ಇನ್ ಒಂದು ವೇಳೆ ನನ್ನ ಅಭಿಮಾನಿಗಳು ಈ ರೀತಿ ಮಾಡಿದ್ರೆ ಈ ರೀತಿ ಮಾಡಬೇಡಿ ಅಪ್ಪ, ನಡ್ಕೋಬೇಡಿ ಅಂತೇಳಿ ಯಾ- ಹೇಳ್ಬೋದಿತ್ತಲ್ವಾ? ಯಾಕೆ ಸುಮ್ಮನಿದ್ರು ಅಂತ.
ಹೌದು ಹೌದು, ಇದೊಂದು ವಿಚಾರದಲ್ಲಿ ನಿಜವಾಗ್ಲೂ ಬೇಸರ ಇದೆ. ಇಷ್ಟೆಲ್ಲ ರಾಮಾಯಣಗಳಾಗಿ ಇಷ್ಟೆಲ್ಲ ಗೊತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಎಲ್ಲ ಕಡೆ ಬರ್ತಾ ಇದೆ, ಎಲ್ಲರ ಜನರಿಗೆ ಅದು ರೀಚ್ ಆಗ್ತಾ ಇದೆ. darshan fans ಈ ಥರ ಮೆಸೇಜ್ ಮಾಡ್ತಾರೆ, ಈ ದರ್ಶನ್ ಫ್ಯಾನ್ಸು ಅಲ್ವೋ ಈ ಥರ ಮೆಸೇಜ್ ಮಾಡ್ತಿದ್ದಾರೆ ಅಂತ ದರ್ಶನ್ ಫ್ಯಾನ್ಸ್ ಅಂತ ಅನ್ಕೋತಾ ಇದ್ದಾರೆ ಅಂತಲೂ ಕೆಲವೊಂದು ಗಾಸಿಪ್ಸ್ಗಳನ್ನ ಕೇಳಿದೆ. ಆದರೂ ಸಹ ಎಲ್ಲೋ ಒಂದು ಕಡೆ ದರ್ಶನ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತಲ್ವ ಅವರು, ಇಲ್ಲ ನನ್ನ ಫ್ಯಾನ್ಸ್ ಅಂತ ಹೇಳಿ ಸುಮ್ಮನೆ ನನಗೆ ಅದು ಎಫೆಕ್ಟ್ ಆಗುತ್ತೆ, ದಯವಿಟ್ಟು ಈ ಥರ ಮೆಸೇಜ್ಗಳು ಮಾಡಬೇಡಿ, ಈ ಥರ ಮೆಸೇಜ್ ಮಾಡೋರು ಯಾರು ನನ್ನ ಫ್ಯಾನ್ಸ್ ಅಲ್ಲ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಯಾರೂ ದರ್ಶನ್ ರಿಯಲ್ ಫ್ಯಾನ್ಸ್ ಯಾರೂ ಮೆಸೇಜ್ ಮಾಡ್ತಾ ಇರಲಿಲ್ಲ ಆ ಥರ. ಅವ್ರು ಈ ವಿಚಾರದಲ್ಲಿ ಮೌನವಾಗಿದ್ದುದು ತುಂಬ ಬೇಸರ ಆಗುವಂಥ ಸಂಗತಿ. ಯಾಕಂದರೆ ಒಂದು ಸಮಾಜದಲ್ಲಿ ಒಂದು ಅವ್ರಿಗೆ ಆದಂಥ ಒಂದು ಒಂದು ಸ್ಥಾನಮಾನ ಇದ್ದಾಗ ಒಂದು ರೆಸ್ಪಾನ್ಸಿಬಿಲಿ ರೆಸ್ಪಾನ್ಸಿಬಿಲಿಟಿ ಇರೋವಂಥ ಪರ್ಸನ್ ಆಗಿ ಕೆಲವೊಂದನ್ನೆಲ್ಲ ಅವರು ಈ ರೀತಿ ನಿಭಾಯಿಸ್ಬೇಕಾಗತ್ತೆ. ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಎಷ್ಟೋ ಜನಕ್ಕೆ ಅದು ಸ್ಫೂರ್ತಿಯಾಗಿರೋದು, ಮತ್ತು ಬೇರೆಯವರು ಆ ಥರ ತಪ್ಪು ಮಾಡ್ತಾ ಇರಲಿಲ್ಲ. ತುಂಬ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋದು ಸಹ ತಪ್ತಾ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಎಂಥ ಸ್ಟಾರ್ ನಟರ ಅಭಿಮಾನಿಗಳೇ ಆದರೂ ಕೂಡ ಅವರನ್ನು ಹಿಂಬಾಲಿಸೋದು ಸಹಜ, ಅದು ಯಾರೇ ನಟರಾಗಿರ್ಬೋದು. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಿದ್ರೆ ನಟರಿಂದ ಏನು ಕಲೀಲಿಕ್ಕೆ ಸಾಧ್ಯ ಎನ್ನುವಂಥದ್ದು.
ಅದನ್ನೇ ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ನಟರನ್ನ ಫಾಲೋ ಮಾಡಿ, ಆದರೆ ಮುಂಚೆಗೂ ಇವಾಗ್ಲಿಗೂ ತುಂಬ ವ್ಯತ್ಯಾಸ ಇದೆ. ಸಿನಿಮಾದಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದು ನಮ್ಮ ನಿಜ ಜೀವನದಲ್ಲಿ ಅದು ನಮಗೆ ಸಪೋರ್ಟ್ ಆಗತ್ತೆ, ಹೆಲ್ಪ್ ಆಗತ್ತೆ, ಒಳ್ಳೇದು ಅನ್ನೋದನ್ನು ಮಾತ್ರ ತಗೊಳ್ಳಿ, ಕೆಟ್ಟದ್ದನ್ನು ಯಾವುದೂ ತಗೋಬೇಡಿ. ಎಲ್ಲ ಕಡೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಕೆಟ್ಟದನ್ನು ಮಾತ್ರ ತಗೊಂಡು ಒಳ್ಳೇದನ್ನು ಬಿಟ್ಬಿಡೋದಲ್ಲ. ನೀವು ನಿಮ್ಮ ಜೀವನದಲ್ಲಿ ಒಳ್ಳೇದನ್ನು ತಗೊಳ್ಳಿ. ನಮ್ಮ ಬೆನ್ನ ಹಿಂದೆ ಯಾರಿರ್ತಾರೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಹಿರಿಯರು, ಅವ್ರು ಯಾವತ್ತೂ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಎಲ್ಲದಕ್ಕೂ ಮನೇಲಿ ಒಬ್ರು ಹಿರಿಯರು ಅಂತ ಇರ್ತಾರೆ. ಅವ್ರ ಗೈಡೆನ್ಸ್ಗಳನ್ನ ನಮ್ಗೆ ನಮ್ಮನ್ನು ಇಷ್ಟಪಡೋವಂಥವ್ರ ಜೊತೆಗೆ ಒಂದು ಡಿಸ್ಕಷನ್ ಮಾಡಿ ಡಿಸಿಷನ್ಸ್ಗಳನ್ನ ತಗೋಬೇಕು. ಸಿನಿಮಾದಲ್ಲಿ ಯಾರೇನೋ ಮಾಡ್ತಾರೆ ಅಂದ ತಕ್ಷಣ ನಮ್ಮ ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ. ಸಿನಿಮಾನ ಸಿನಿಮಾ ಥರ ನೋಡಿ. ಒಬ್ರು ಹೀರೋ ಒಬ್ರು ಹೀರೋಯಿನ್ನು ಇಷ್ಟ ಆದ್ರೆ ಅವ್ರ ಸಿನಿಮಾಗಳನ್ನ ಫಾಲೋ ಮಾಡಿ, ಅವ್ರ ಪೇಜ್ ಫಾಲೋ ಮಾಡೋದು, ಅವ್ರಿಗೆ ಒಳ್ಳೆ ಕಮೆಂಟ್ ಹಾಕೋದು, ಈ ರೀತಿಯಾಗಿ ಅವ್ರನ್ನ ಫಾಲೋ ಮಾಡಬೇಕೇ ವಿನಃ ಅವರಿಂದ ಕೆಟ್ಟದ್ದು ತಗೊಂಡು ಅವ್ರಿಗೆ ಒಂದು ಕಳಂಕ ಕಪ್ಚುಕ್ಕಿ ಬರೋ ಥರ ಮೆಸೇಜ್ಗಳು ಮಾಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ.
ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ದರ್ಶನ್ ಯಾಕೆ ಮೌನ ಮುರಿಲಿಲ್ಲ? ಒಂದು ಮಾತು ಹೇಳ್ಬೋದಿತ್ತಲ್ವ? ಅಭಿಮಾನಿಗಳು ಮಾಡಿದಾರೋ ಬಿಟ್ಟಿದ್ರು ಸೆಕೆಂಡರಿ, ಆದರೆ ಹಿಂಗ್ ಇನ್ ಒಂದು ವೇಳೆ ನನ್ನ ಅಭಿಮಾನಿಗಳು ಈ ರೀತಿ ಮಾಡಿದ್ರೆ ಈ ರೀತಿ ಮಾಡಬೇಡಿ ಅಪ್ಪ, ನಡ್ಕೋಬೇಡಿ ಅಂತೇಳಿ ಯಾ- ಹೇಳ್ಬೋದಿತ್ತಲ್ವಾ? ಯಾಕೆ ಸುಮ್ಮನಿದ್ರು ಅಂತ.
ಹೌದು ಹೌದು, ಇದೊಂದು ವಿಚಾರದಲ್ಲಿ ನಿಜವಾಗ್ಲೂ ಬೇಸರ ಇದೆ. ಇಷ್ಟೆಲ್ಲ ರಾಮಾಯಣಗಳಾಗಿ ಇಷ್ಟೆಲ್ಲ ಗೊತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಮೀಡಿಯಾದಲ್ಲಿ ಎಲ್ಲ ಕಡೆ ಬರ್ತಾ ಇದೆ, ಎಲ್ಲರ ಜನರಿಗೆ ಅದು ರೀಚ್ ಆಗ್ತಾ ಇದೆ. darshan fans ಈ ಥರ ಮೆಸೇಜ್ ಮಾಡ್ತಾರೆ, ಈ ದರ್ಶನ್ ಫ್ಯಾನ್ಸು ಅಲ್ವೋ ಈ ಥರ ಮೆಸೇಜ್ ಮಾಡ್ತಿದ್ದಾರೆ ಅಂತ ದರ್ಶನ್ ಫ್ಯಾನ್ಸ್ ಅಂತ ಅನ್ಕೋತಾ ಇದ್ದಾರೆ ಅಂತಲೂ ಕೆಲವೊಂದು ಗಾಸಿಪ್ಸ್ಗಳನ್ನ ಕೇಳಿದೆ. ಆದರೂ ಸಹ ಎಲ್ಲೋ ಒಂದು ಕಡೆ ದರ್ಶನ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತಲ್ವ ಅವರು? ಇಲ್ಲ ನನ್ನ ಫ್ಯಾನ್ಸ್ ಅಂತ ಹೇಳಿ ಸುಮ್ಮನೆ ನನಗೆ ಅದು ಎಫೆಕ್ಟ್ ಆಗುತ್ತೆ, ದಯವಿಟ್ಟು ಈ ಥರ ಮೆಸೇಜ್ಗಳು ಮಾಡಬೇಡಿ, ಈ ಥರ ಮೆಸೇಜ್ ಮಾಡೋರು ಯಾರು ನನ್ನ ಫ್ಯಾನ್ಸ್ ಅಲ್ಲ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಯಾರೂ ದರ್ಶನ್ ರಿಯಲ್ ಫ್ಯಾನ್ಸ್ ಯಾರೂ ಮೆಸೇಜ್ ಮಾಡ್ತಾ ಇರಲಿಲ್ಲ ಆ ಥರ. ಅವ್ರು ಈ ವಿಚಾರದಲ್ಲಿ ಮೌನವಾಗಿದ್ದುದು ತುಂಬ ಬೇಸರ ಆಗುವಂಥ ಸಂಗತಿ. ಯಾಕಂದರೆ ಒಂದು ಸಮಾಜದಲ್ಲಿ ಒಂದು ಅವ್ರಿಗೆ ಆದಂಥ ಒಂದು ಒಂದು ಸ್ಥಾನಮಾನ ಇದ್ದಾಗ ಒಂದು ರೆಸ್ಪಾನ್ಸಿಬಿಲಿ ರೆಸ್ಪಾನ್ಸಿಬಿಲಿಟಿ ಇರೋವಂಥ ಪರ್ಸನ್ ಆಗಿ ಕೆಲವೊಂದನ್ನೆಲ್ಲ ಅವರು ಈ ರೀತಿ ನಿಭಾಯಿಸ್ಬೇಕಾಗತ್ತೆ. ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಎಷ್ಟೋ ಜನಕ್ಕೆ ಅದು ಸ್ಫೂರ್ತಿಯಾಗಿರೋದು, ಮತ್ತು ಬೇರೆಯವರು ಆ ಥರ ತಪ್ಪು ಮಾಡ್ತಾ ಇರಲಿಲ್ಲ. ತುಂಬ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋದು ಸಹ ತಪ್ತಾ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಎಂಥ ಸ್ಟಾರ್ ನಟರ ಅಭಿಮಾನಿಗಳೇ ಆದರೂ ಕೂಡ ಅವರನ್ನು ಹಿಂಬಾಲಿಸೋದು ಸಹಜ, ಅದು ಯಾರೇ ನಟರಾಗಿರ್ಬೋದು. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಿದ್ರೆ ನಟರಿಂದ ಏನು ಕಲೀಲಿಕ್ಕೆ ಸಾಧ್ಯ ಎನ್ನುವಂಥದ್ದು.
ಅದನ್ನೇ ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ನಟರನ್ನ ಫಾಲೋ ಮಾಡಿ, ಆದರೆ ಮುಂಚೆಗೂ ಇವಾಗ್ಲಿಗೂ ತುಂಬ ವ್ಯತ್ಯಾಸ ಇದೆ. ಸಿನಿಮಾದಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದು ನಮ್ಮ ನಿಜ ಜೀವನದಲ್ಲಿ ಅದು ನಮಗೆ ಸಪೋರ್ಟ್ ಆಗತ್ತೆ, ಹೆಲ್ಪ್ ಆಗತ್ತೆ, ಒಳ್ಳೆಯದು ಅನ್ನೋದನ್ನು ಮಾತ್ರ ತಗೊಳ್ಳಿ, ಕೆಟ್ಟದ್ದನ್ನು ಯಾವುದೂ ತಗೋಬೇಡಿ. ಎಲ್ಲ ಕಡೆ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಕೆಟ್ಟದನ್ನು ಮಾತ್ರ ತಗೊಂಡು ಒಳ್ಳೇದನ್ನು ಬಿಟ್ಬಿಡೋದಲ್ಲ, ನೀವು ನಿಮ್ಮ ಜೀವನದಲ್ಲಿ ಒಳ್ಳೇದನ್ನು ತಗೊಳ್ಳಿ. ನಮ್ಮ ಬೆನ್ನ ಹಿಂದೆ ಯಾರಿರ್ತಾರೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಹಿರಿಯರು, ಅವ್ರು ಯಾವತ್ತೂ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಎಲ್ಲದಕ್ಕೂ ಮನೇಲಿ ಒಬ್ರು ಹಿರಿಯರು ಅಂತ ಇರ್ತಾರೆ, ಅವ್ರ ಗೈಡೆನ್ಸ್ಗಳನ್ನ ನಮ್ಗೆ ನಮ್ಮನ್ನು ಇಷ್ಟಪಡೋವಂಥವ್ರ ಜೊತೆಗೆ ಒಂದು ಡಿಸ್ಕಷನ್ ಮಾಡಿ ಡಿಸಿಷನ್ಸ್ಗಳನ್ನ ತಗೋಬೇಕು. ಸಿನಿಮಾದಲ್ಲಿ ಯಾರೇನೋ ಮಾಡ್ತಾರೆ ಅಂದ ಕ್ಷಣ ನಮ್ಮ ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ. ಸಿನಿಮಾನ ಸಿನಿಮಾ ಥರ ನೋಡಿ, ಒಬ್ರು ಹೀರೋ ಒಬ್ರು ಹೀರೋಯಿನ್ನು ಇಷ್ಟ ಆದ್ರೆ ಅವ್ರ ಸಿನಿಮಾಗಳನ್ನ ಫಾಲೋ ಮಾಡಿ, ಅವ್ರ ಪೇಜ್ ಫಾಲೋ ಮಾಡೋದು, ಅವ್ರಿಗೆ ಒಳ್ಳೆ ಕಮೆಂಟ್ ಹಾಕೋದು, ಈ ರೀತಿಯಾಗಿ ಅವ್ರನ್ನ ಫಾಲೋ ಮಾಡಬೇಕೇ ವಿನಃ ಅವರಿಂದ ಕೆಟ್ಟದ್ದು ತಗೊಂಡು ಅವ್ರಿಗೆ ಒಂದು ಕಳಂಕ ಕಪ್ಚುಕ್ಕಿ ಬರೋ ಥರ ಮೆಸೇಜ್ಗಳು ಮಾಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ.